ನಮಸ್ತೆ ಆತ್ಮೀಯ ಸ್ನೇಹಿತರೆ, ಇವನು ನಮ್ಮ ಕೆರಡಪ್ಪ. ಇವತ್ತು ಸ್ನಾನ ಮಾಡಿದ್ದಾನೆ, ಆದರೂ ಯಾಕೋ ಅಳ್ತಿದ್ದಾನೆ, ಯಾಕಂತ ಗೊತ್ತಿಲ್ಲ. ಕೆರಡಪ್ಪ, ಕೆರಡಪ್ಪ, ಇವನ ಹೆಸರು ಕೆರಡಪ್ಪ ಅಂತ. ಇವತ್ತು ಸ್ನಾನ ಮಾಡ್ಕೊಂಡು ಅಳ್ತಿದ್ದಾನೆ. ಯುಗಾದಿ ಹಬ್ಬದ ಪ್ರಯುಕ್ತ ಇವತ್ತು ಸ್ನಾನ ಮಾಡ್ತಾನೆ, ನಾಳೆನೂ ಮಾಡ್ತಾನೆ. ಆದರೂ ಯಾಕೋ ಗೊತ್ತಿಲ್ಲ, ನಮ್ಮ ಕೆರಡಪ್ಪ ಅಳ್ತಿದ್ದಾನೆ. ಇವರು ನಮ್ಮ ಕೆರಡವ. ಕೆರಡವ ಅಂದರೆ ನಮ್ಮ ಕಾಳವ, ಇವಳ ಹೆಸರೇ ಕಾಳವ. ಇವರು ಕೂಡ ಇವತ್ತು ಸ್ನಾನ ಮಾಡಿ ಫ್ರೆಶ್ ಆಗಿ ಹೂವನ್ನು ಹುಲ್ಲನ್ನು ಮೇಯುತ್ತಿದ್ದಾರೆ. ಬಹಳ ಚಾತುರಿ ಅಂದರೆ ಪಷ್ಟ ನಮ್ಮ ಕೆರಡವ. ಮತ್ತು ಇವಳು ನಮ್ಮ ಹಾಂಡವ. ನಮ್ಮ ಹಾಂಡವನು ತುಂಬ ಇವತ್ತು ಸ್ನಾನ ಮಾಡಿದ್ದಾಳೆ. ಹುಲ್ಲನ್ನು ಹೇಗೆ ತಿಂತಿದ್ದಾಳೆ ನೋಡಿ. ಇದು ಇವರಿಗೋಸ್ಕರ ಕಟ್ಟಿಸ್ತಿರೋ ಮನೆ. ಇನ್ನು ಅರ್ಧ ಆಗಿದೆ, ಪೂರ್ತಿ ಆಗಿಲ್ಲ. ಪೂರ್ತಿ ಇನ್ನೊಂದು ವಾರ ಇಲ್ಲ 2 ವಾರದಲ್ಲಿ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಇದು ಅವರ ಮನೆ. ಇವರ ಜೊತೆ ಇನ್ನು 2 ಹೊಸ ಹೊಸ ಕರುವನ್ನು ತಗೊಂಡು ಸಾಕಬೇಕು. ಅವರಿಗೋಸ್ಕರ ಹುಲ್ಲು, ಇಲ್ಲಿ ಹುಲ್ಲು, ಇದು ಅವರಿಗಾಗಿಯೇ ಇರೋದಂಥ ಹುಲ್ಲು. ಇದು ಹಸಿ ಹುಲ್ಲು, ಇಲ್ಲಿ ಒಣ ಹುಲ್ಲು ಇಟ್ಟಿದ್ದೀವಿ. ಇದು ನಮ್ಮ ಹೊಲದಲ್ಲಿ ಕಳೆ ತೆಗೆಯುತ್ತಿರುವಂಥವ್ರು. ಇದು ನಾನು ಕೂತ್ಕೊಳ್ಳುವಂತಹ ಜಾಗ.
ಅದರ ಹಿಂದೆ ತೆಂಗಿನ ಮರ ಇದೆ, ಮಾವಿನ ಮರ ಇದೆ, ಅಡಿಕೆಯ ಮರ ಇದೆ ಚಿಕ್ಕದಾಗಿ. ಇದನ್ನು ನನ್ನ ಹುಟ್ಟಿದ ದಿನದಂದು ನೆಟ್ಟಿರುವಂಥದ್ದು ಈ ಗಿಡಗಳು. ಒಂದೊಂದು ವರ್ಷಕ್ಕೊಂದೊಂದು ಅದೇ ಸ್ಥಾನದಲ್ಲಿ ಫ್ರೀಯಾಗಿ ಕೂತ್ಕೊಳ್ಳೋದು, ಒಳ್ಳೆ ತಂಪಾದ ವಾತಾವರಣ, ತುಂಬ ಚೆನ್ನಾಗಿರುವಂಥದ್ದು. ಮೇಲೆಲ್ಲ ನೋಡಿ, ಇಲ್ಲಿ ಮೇಲೆ ಬೇವಿನ ಮರ, ಜೋಕಾಲಿ. ಇದು ನಮ್ಮ ಹೊಲದ ವಾತಾವರಣ. ಮುಂದೆ ಇನ್ನಷ್ಟು ಬೆಳವಣಿಗೆ ಆಗಲಿದೆ ಹೋಗ್ತಾ ಹೋಗ್ತಾ. ಪರಮಾತ್ಮನ ಕೃಪೆಯಂತೆ ನಮ್ಮ ಸಂಕಲ್ಪ ಹೇಗಿದೆಯೋ ಹಾಗೆ ನಡೆಸಿಕೊಂಡು ಹೋಗುವಂಥದ್ದು. ಮುಂದೆ ಈಗಿರುವುದು ಸದ್ಯಕ್ಕೆ ಅದರಲ್ಲಿ ಈ ಮನೆಯಲ್ಲಿ, ಈ ಜೂಪಡಿಯಲ್ಲಿ ಕಟ್ಟುವಂಥದ್ದು ಆಕಳುಗಳನ್ನೆಲ್ಲ. ಇಲ್ಲಿ ಒಂದು ಸ್ಥಾನವನ್ನು ಏರ್ಪಡಿಸಬೇಕೆಂಬುದು ನಮ್ಮ ಸಂಕಲ್ಪ, ಆದರೆ ಹೇಳಿಕೊಳ್ಳುವುದಿಲ್ಲ. ಇದು ಆದಮೇಲೆ ನಿಮಗೆ ಗೊತ್ತಾಗತ್ತೆ. ಧನ್ಯವಾದಗಳು.